ಸುಮಾರು ಒಂದು ಎರಡು ಗಷ್ಟಿಯಿಂದ ತಾವೆಲ್ಲ ಕಾಯ್ತಾ ಇದ್ದರೆ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಅನೇಕ ವಿಷಯಗಳು ಕೂಡ ಇವೆ ಈ ರೀತಿಯ ಯುವಜನ ಮಹೋತ್ಸವ ನಡೆಸೋದರ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಅನೇಕ ಸ್ಪರ್ಧಾತ್ಮಕ ಭಾಗವಹಿಸಿ ಅನೇಕ ವಿಷಯಗಳ ಬಗ್ಗೆ ಮಾತನಾಡ್ತಕ್ಕಂಥದ್ದು ಜಾನಪದ ನೃತ್ಯಗಳನ್ನು ಪ್ರದರ್ಶನ ಮಾಡಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಕಥೆ ಬರೆಯುವುದು ಚಿತ್ರಕಲೆ ಭಾಷಣದ ಸ್ಪರ್ಧೆ ಕವಿತೆಗಳು ಈ ರೀತಿ ಅನೇಕ ರೀತಿಯ ಸ್ಪರ್ಧೆಗಳನ್ನು ಇಲ್ಲಿ ನೆರವೇರಿಸಲಾಗ್ತಾ ಇದೆ ಇದರಲ್ಲಿ ಬಹಳಷ್ಟು ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ ಅನೇಕ ಸ್ಪರ್ಧೆಗಳಿವೆ ಆದ್ರೆ ಅನೇಕ ಸ್ಪರ್ಧೆಗಳ ಬಗ್ಗೆ ನನಗೂ ಮಾತಾಡ್ಲಿಕ್ಕೆ ಆಗಲ್ಲ ನಮಗೂ ಗೊತ್ತಿಲ್ಲ ನನಗೂ ಗೊತ್ತಿದ್ದಂತ ವಿಷಯ ಅಷ್ಟೇ ನಾನು ಮಾತಾಡಬಹುದು ಇಲ್ಲಿ ಒಂದು ಭಾಷಣ ಸ್ಪರ್ಧೆ ಇದೆ ಅಧ್ಯಕ್ಷರೇ ಮಿಟಿ ಸಹ ಈ ಭಾಷಣ ಸ್ಪರ್ಧೆಯ ವಿಷಯ ಭಾಷಣ ಸ್ಪರ್ಧೆಯ ವಿಷಯ ಅವಧಿ ಮತ್ತು ಸಂವಿಧಾನದ ಉಲ್ಲಂಘನೆ ಹಾಗೂ ಪ್ರಜಾಪ್ರಭುತ್ವವನ್ನು ಕಾಪಾಡುವುದು ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳು ಈ ವಿಷಯವನ್ನು ಕೂಡ ಕೊಟ್ಟಿದ್ದಾರೆ ನೋಡಿದ ಇಪ್ಪತ್ತೆರಡು ಜನ ಇದರಲ್ಲಿ ಭಾಗವಹಿಸಿದ್ದಾರೆ ಸ್ಪರ್ಧಾಳು ಅಂತ ನನಗೂ ಏಳು ಟೈಮ್ ಕಾಯ್ತಾ ಇದ್ದೇನೆ ಎಲ್ಲರಿಗೂ ಏಳು ಟೈಮ್ ಕೊಟ್ಟಿದ್ದಾರೆ ಭಾರತದಲ್ಲಿ ತುರ್ತು ಪರಿಸ್ಥಿತಿಯ ಅವಧಿ ಮತ್ತು ಸಂವಿಧಾನದ ಉಲ್ಲಂಘನೆ ಯಾಕಂತಂದ್ರೆ ಐವತ್ತು ವರ್ಷ ಆಗೋಯ್ತು ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಅವತ್ತು ಲಾಭವಾಗಿ ನಾವೆಲ್ಲ ಮನಸ್ಸು ಬಿಟ್ಟಿದ್ದೇವೆ ತುರ್ತು ಪರಿಸ್ಥಿತಿಯನ್ನು ಯಾಕೆ ಜಾರಿ ಮಾಡ್ತಾ ಇತ್ತು ತುರ್ತು ಪರಿಸ್ಥಿತಿಯನ್ನು ಯಾರು ಜಾರಿ ಮಾಡಿದ್ರು ಅದು ಎಷ್ಟು ದಿವಸ ಇತ್ತು ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶದಲ್ಲಿ ಏನೇನು ಅನಾಹುತಗಳು ಅದು ಇದು ಬಹಳಷ್ಟು ಜನರಿಗೆ ಇನ್ನೊಮ್ಮೆ ಅಧ್ಯಾಯ ಮಾಡುವ ಸಲುವಾಗಿ ದೇಶದ ಜನರಿಗೆ ಮುಂದಿನ ಪೀಳಿಗೆಗೆ ತುರ್ತು ಪರಿಸ್ಥಿತಿ ಯಾವ ರೀತಿ ಗಾಂಭೀರ್ಯ ಇತ್ತು ಅದರಿಂದ ದೇಶಕ್ಕೆ ಎಷ್ಟು ಅನಾಹುತ ಆಯಿತು ಭಾರತದ ಸಂವಿಧಾನದ ಗುತ್ತಿಗೆಯನ್ನು ಹೇಗೆ ಹೆಚ್ಚುಗಳಾಯಿತು ಇದು ತಿಳಿಯಬೇಕು ಅನ್ನೋ ಸಲುವಾಗಿ ಈ ವಿಷಯವನ್ನು ಇಟ್ಟಿದ್ದಾರೆ ಅಂತ ನಾನು ಇದ್ದೇನೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹತ್ತು ಇಪ್ಪತ್ತೊಂದು ತಿಂಗಳ ಈ ದೇಶವನ್ನು ಜೈಲಾಗಿತ್ತು ಎಲ್ಲ ರಾಜಕೀಯ ಪಕ್ಷಗಳ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರನ್ನು ಜೈಲಿಗೆ ಕಲಿಸಲಾಗಿತ್ತು ಅನೇಕ ರೀತಿಯ ಚಿತ್ರ ಹುಮ್ಮುಗಳನ್ನು ಪೊಲೀಸ್ ನಲ್ಲಿ ಹೊರತುಕೊಳ್ಳಲಾಗಿತ್ತು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಭಾರತ್ ಮಾತಾಗಿ ಅಂತ ಹೇಳಿದವರು ಸಹಿತ ಜೈಲಿನಲ್ಲಿ ಇಟ್ಟಿದ್ರು ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ನೆನಪು ಮಾಡುವ ಸಲುವಾಗಿ ಈ ವಿಷಯ ಬಿಟ್ಟಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೇನೆ ಯಾಕೆ ತುರ್ತು ಪರಿಸ್ಥಿತಿ ನಿರ್ಮಾಣ ಆಯಿತು ಅಲ್ಲಹಾಬಾದ್ ಹೈಕೋರ್ಟ್ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಚುನಾವಣೆಯನ್ನು ರದ್ದು ಮಾಡಿತು ಆರು ವರ್ಷಗಳವರೆಗೆ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರದು ಅಂತ ಅಲ್ಲಹಾಬಾದ್ ಹೈಕೋರ್ಟ್ ನಿರ್ಣಯ ಕೊಟ್ಟು ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ತಮ್ಮ ಖುಂಜಿಯನ್ನು ಬೇಕಾದಂತಹ ಪ್ರಸಂಗ ನಿರ್ಮಾಣ ಆಯಿತು ಬಂದು ತಮ್ಮ ಖುಜಿಗೆ ಬಂದಂತಹ ಗಂಡಾಂತರವನ್ನು ಪ್ರಧಾನಮಂತ್ರಿ ಅವರು ದೇಶಕ್ಕೆ ಬಂದ ಗಂಡಾಂತರ ಅಂತ ತಿಳಿದು ತುರ್ತು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವಂತರ ಕಾರ್ಯಕರ್ತರಿಗೆ ನಾಯಕರಿಗೆ ಎಲ್ಲಾ ಪಕ್ಷದ ನಾಯಕರಿಗೆ ಜೈಲಿನಲ್ಲಿ ಇಟ್ಟರು ಅವತ್ತ ಪತ್ರಿಕೆಗಳು ಮುಕ್ತ ಅವಕಾಶ ಇರಲಿಲ್ಲ ಮಾಧ್ಯಮಗಳಿಗೂ ಸಹಿತ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ ಮಾಧ್ಯಮಗಳ ಕತ್ತನ್ನು ಕೂಡ ಹಿಂಸಿಕಲಾಯಿತು ಮುಂದೊಂದು ದಿವಸ ಎಂದಿಗೂ ಇಂತಹ ಕರಾಳ ದಿನಗಳು ಭಾರತದಲ್ಲಿ ಬರಬಾರದು ಈ ದುಃಖ ಪರಿಸ್ಥಿತಿಯ ದುಷ್ಪರಿಣಾಮಗಳು ಮುಂದೆ ಆಗಬಾರದು ಲಕ್ಷಾಂತರ ಕಾರ್ಯಕರ್ತರು ಜೈಲಿನಲ್ಲಿ ಕೊಳೆಯಬಾರದು ಅವತ್ತು ಹತ್ತೊಂಬತ್ತು ನೂರ ಎಂಬತ್ತೈದು ಪರಿಸ್ಥಿತಿಯ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಯಕ್ತದ ಕಾರ್ಯಕರ್ತರನ್ನು ಜೈಲಿನಲ್ಲಿ ಇಡಲಾಯಿತು ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಮೊರಾರ್ಜಿ ದೇಸಾಯಿ ಲೋಕಮಾನ್ಯ ಜಯಪ್ರಕಾಶ್ ನಾರಾಯಣ್ ಮಧುಲಿಮೆ ಜಾರ್ಜ್ ಫರ್ನಾಂಡಿಸ್ ಇಂತಹ ಅನೇಕ ದೇಶಭಕ್ತರನ್ನು ಹದಿನೆಂಟು ತಿಂಗಳವರೆಗೆ ಜೈಲಿನಲ್ಲಿ ಇಡಲಾಯಿತು ಈ ದುಷ್ಪತ್ತಿ ಎಷ್ಟೊಂದು ಒಂದು ಅನ್ಯಾಯ ಮಾಡಿತು ಇದು ಮುಂದಿನ ಪೀಳಿಗೆಗೆ ಬರ್ತಾ ಆಗಬೇಕು ಅಂತ ಇವತ್ತು ಸರ್ಕಾರನೇ ಈ ವಿಷಯವನ್ನು ಇವತ್ತು ಸ್ಪರ್ಧಾತ್ಮಕ ಭಾಷಣ ಸ್ಪರ್ಧೆಯಲ್ಲಿ ಇಟ್ಟಿದೆ ಬಂಧುಗಳೇ ತಮ್ಮಲ್ಲಿ ಒಂದೇ ವಿನಂತಿ ಮಾಡ್ತೀನಿ ದೇಶದ ನಿಜ ಪರಿಸ್ಥಿತಿ ಅರಿ ಆಗಬೇಕು ಐವತ್ತು ವರ್ಷಕ್ಕಿಂತ ಘಟನೆ ಘಟನೆ ಅನೇಕ ಬಂದಿಗೂ ಬರ್ತಿಲ್ಲ ಕೇವಲ ಭಾರತ್ ಮಾತಾಕಿ ಜಯ ಅಂದದಕ್ಕಾಗಿ ನನ್ನನ್ನು ಜೈಲಿಗೆ ಕಳಿಸ್ತಾ ಇತ್ತು ಅವತ್ತು ಇದನ್ನು ಬಟ್ಟು ಹಾಕಬೇಕು ಸಲುವಾಗಿನೇ ಬಹುಶಃ ಈ ಭಾಷಣ ಸ್ಪರ್ಧೆಯಲ್ಲಿ ಭಾರತದ ತುರ್ತು ಪರಿಸ್ಥಿತಿ ಉಲ್ಲೇಖ ಮಾಡಿದ್ದಾರೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಎಲ್ಲವೂ ಸತ್ಯವನ್ನು ಎಲ್ಲವೂ ಮಾತಾಡಬೇಕು ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಕ್ಕಾಗಿ ಧನ್ಯವಾದಗಳು ಸ್ವಲ್ಪ ರಾಜಕೀಯದಲ್ಲಿ ಇವತ್ತು ಅಪ್ರಸ್ತುತ ಅದು ತುರ್ತು ಪರಿಸ್ಥಿತಿ ಬಗ್ಗೆ ಮಕ್ಕಳಿಗೂ ಹೇಳುವ ಸಂಖ್ಯೆ ಇಲ್ಲ ಮಕ್ಕಳಿಗೆ ಇದು ಒಂದು ಅವರಿಗೆ ಪೇ ಮಾಡುವವರು ಅವರು ಬಿ ಜೆ ಪಿಯ ಮತ್ತು ಆರ್ ಎಸ್ ಎಸ್ ಸಂಘಟಕರಾಗಿ ಫುಡ್ಡು ಹೋರಾಟವಾಗಿ ಅವರು ಬಂದ ಅವ್ರಿಗೆ ಅದು ಹೇಳುವ ರೂಢಿ ಅದನ್ನ ಯಾವ ತಲೆ ಹಾಕಬೇಕು ತುರ್ತು ಪರಿಸ್ಥಿತಿ ಬಗ್ಗೆ ಸ್ಥಳೀಯರು ಮಾಡೋಕ್ಕೋಗ್ರೆ ಅದು ಎಲ್ಲೂ ಇಲ್ಲ ಅದರ ಅವಶ್ಯಕತೆ ಇಲ್ಲ ಅದಕ್ಕೆ ಅವತ್ತ ಇಂದಿರಾ ಗಾಂಧಿಯವರು ಪ್ರಸ್ತುತಿ ಮಾಡಬೇಕಾದ್ರೆ ಕಾರಣ ಅಂತ ದೇಶಕ್ಕೆ ಏನಾದರೂ ಸಮಸ್ಯೆ ಆಗೋ ಉದ್ದೇಶ ಇಟ್ಕೊಂಡು ನಾವು ಅವರು ಮಾಡಿದ್ರು ಅವತ್ತು ಬಹುತೇಕ ಅವ್ರಿಗೆ ಜಿಲ್ಲೆ ಹೋಗಿದ್ರು ಕಾಲ ಜೇಲ್ನ ಹೋಗಿದ್ರು ನೀವು ಭಾಳದ ಹಾಕಿಲ್ಲ ಅಂತ ಅವರು ನಮ್ಮನು ಹಾಗೆ ಹಾಕಿಲ್ಲ ನಾವು ಬೇರೆ ಪಾಠ ಇದ್ದೇವೆ ಅದಕ್ಕೆ ಅದ್ರ ಬಗ್ಗೆ ತಲೆ ತಾವು ತಲೆ ಹಾಕೋಬೇಡ್ರಿ ತುರ್ತು ಬಳಸಿದವರಿಗೆ ಒಂದು ಇಬ್ಬರಿಗೆ ಗೊತ್ತ ನಾಗರಾಜ್ ಅದ್ರ ಬಗ್ಗೆ ತಲೆ ತಲೆಗಡೆಸ್ಬೇಡ್ರಿ ವಿದ್ಯಾವಂತರಾಗ್ರಿ ಒಳ್ಳೆಯ ವಿದ್ಯಾಭ್ಯಾಸದಾಗ್ರಿ ನಾವು ಸಂಗಪ್ಪನ ಹೋಗುತ್ತೆ ಕುರನ ಹೋಗುತ್ತೆ ಐ ಎ ಎಸ್ ಆಗೋ ಐ ಪಿ ಎಸ್ ಆಗಬೇಕು ಅನ್ನುವಂಥ ಮನೋಭಾವನೆ ಬೆಳೆಸೋದು